ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ 10ನೇ ದಿನದ ಶುಭಾಶಯಗಳು. ನಮ್ಮ ವಾಯುವಿಹಾರ ಟ್ರೈನ್ನಲ್ಲಿ ಇದ್ದೇವೆ. ಇಂದಿನ ವಿಷಯ ಜೋಡಿಸು. ಒಂದು ಕತ್ತರಿ ಮತ್ತು ಸೂಜಿಗೆ ಕೇಳುತ್ತದೆ, ನಿನಗೆ ಕೆಲಸವಾದ ಮೇಲೆ ತಲೆ ಮೇಲೆ ಇಟ್ಟುಕೊಳ್ಳುತ್ತಾರೆ ಅಥವಾ ಮೇಲೆ ಇಡುತ್ತಾರೆ. ಅದೇ ನಾನು ಕೆಲಸ ಮಾಡಿದ ಮೇಲೆ ನನ್ನನ್ನು ಕೆಳಗೆ ಹಾಗೆ ಬಿಟ್ಟು ಹೋಗುತ್ತಾರೆ. ನಾನು ನಿನಗಿಂತಲೂ ಇಷ್ಟು ಗಾತ್ರದಲ್ಲಿ ದೊಡ್ಡವನಾಗಿದ್ದೇನೆ, ನನಗೇಕೆ ಹೀಗೆ ಅಗೌರವ ಕೊಡುತ್ತಾರೆ, ಕೆಳಗೆ ಬಿಟ್ಟು ಕಾಲಲ್ಲಿ ಬಿಟ್ಟು ಹೋಗಿ ಬಿಡುತ್ತಾರೆ ಅಂತ ಹೇಳಿ ಕತ್ತರಿ ಸೂಜಿ ಕೇಳುತ್ತದೆ. ಆಗ ಸೂಜಿ ಒಂದು ಸುಂದರ ಮಾತು ಹೇಳುತ್ತದೆ. ಅದೇನೆಂದರೆ, ನಾನು ಜೀವನದಲ್ಲಿ ಎಂದಿಗೂ ಕತ್ತರಿಸುವ ಕೆಲಸ ಮಾಡಿಲ್ಲ, ಕೇವಲ ಜೋಡಿಸುವ ಕೆಲಸ ಮಾಡಿದ್ದೇನೆ. ಕತ್ತರಿ ಜೀವನದಲ್ಲಿ ಕತ್ತರಿಸುವ ಕೆಲಸ ಮಾಡಿದೆ, ಎಂದೂ ಜೋಡಿಸುವ ಕೆಲಸ ಮಾಡಿರುವುದಿಲ್ಲ. ಹಾಗಾಗಿ ಜೋಡಿಸುವವರು ಸದಾ ಮೇಲೆ ಇರುತ್ತಾರೆ, ಕೆಡಿಸುವವರು ಸದಾ ಕೆಳಗೆ ಇರುತ್ತಾರೆ. ಅದಕ್ಕಾಗಿ ನಾವು ಭಗವಂತನಲ್ಲಿ ಇಷ್ಟೇ ಕೇಳಿಕೊಳ್ಳಬೇಕು, ಬಾಗಿದ ತಲೆ ಮುಗಿದ ಕೈಯಾಗಿರ್ತಯ್ಯ ಎಂದು ನಮ್ಮ ಜೀವನದಲ್ಲಿ ಸಾಗುತ್ತಾ ಇಂಥ ಸುಂದರವಾದ ಪ್ರಕೃತಿಯ ಮಧ್ಯದಲ್ಲಿ ಈ ಒಂದು ನಲಿದಾಡಿ ಕುಣಿದು ಕುಪ್ಪಳಿಸಿ ಜೀವನ ಸಾಗಿಸುವುದೇ ಜೀವನವಾಗಬೇಕು. ಮತ್ತೆ ನಾಳೆ ಮತ್ತೊಂದು ಶುಭ ನುಡಿಯೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.